ಹಲೋ, ನಮಸ್ಕಾರ ಎಲ್ಲರಿಗೂ. Cooking world ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ರಂಜಕಾ ಅಂತಾರೆ ಇದಕ್ಕೆ. ಇದನ್ನು ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡಿರಿ. ಮಸ್ತ್ ಆಕತೈತ್ರಿ. ರೊಟ್ಟಿ, ಚಪಾತಿ, ಅನ್ನದ ಜೊತೆ ಎಲ್ಲದ್ರ ಜೋಡಿ ಸೂಟ್ ಆಕತ್ರಿ. ಇಲ್ಲೇ ಮೊದಲಿಗೆ ಒಂದು ಹಿಡಿಯಷ್ಟು ಮೆಣಸಿನ್ಕಾಯಿನ ಕ್ಲೀನ್ ಮಾಡ್ಕೊಂಡು ತೊಗೊಂಡೆ ನೋಡಿರಿ. ಅದಕ್ಕೆ ಒಂದು ಗ್ಯಾಸ್ ಮೇಲೆ ಇಟ್ಕೊಂಡು ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಬೇಕು ರೀ. ಅದು ಹಿಡಿಯೋದ್ರೊಳಗೆ ಬಂದಿಲ್ಲ. ಎಣ್ಣೆ ಹಾಕಿ ಅದನ್ನ ಚಲೋ ತಂಗ ಹುರ್ಕೋಬೇಕ್ರಿ. ಅವನೊಂದು ಸ್ವಲ್ಪ ಸರಿಯಾಗಿ ಹುರಿಬೇಕ್ರಿ ಅವನ್ನ. ಹುರಿದ್ರನ ಟೇಸ್ಟ್ ಆಕ್ಕವ್ರವ. ಹಂಗನೂ ಮಾಡ್ಬೋದು, ಆದ್ರೆ ಹುರಿದ್ರೆ ಟೇಸ್ಟ್ ಆಕ್ಕಾವ ನೋಡಿರಿ. ಈ ಥರ ಒಂದು ಮಾಡಿ ನೋಡಿರಿ. ಈ ಥರ ಹುರ್ಕೊಂಡು ತೊಗೋಬೇಕ್ರಿ ಇವನ್ನ. ಇಷ್ಟಾದ್ರೆ ಸಾಕ್ರಿ, ಇದಕ್ಕಿಂತ ಜಾಸ್ತಿ ಏನು ಬೇಡ. ಇದನ್ನು ಎಲ್ಲನೂ ಸೇರಿ ಒಂದು ಮಿಕ್ಸರ್ ಜಾರಿಗೆ ಹಾಕೊಂಡೆ ನೋಡಿರಿ ನಾನು. ಹಾಕೊಂಡು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡನು. ಇಲ್ಲೇ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡೆ ನೋಡಿರಿ ನಾನಿಲ್ಲೇ ಸಿಪ್ಪೆ ತೆಗೆದು. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ, ಸಕ್ಕರೆನಾದರೂ ಹಾಕ್ಕೊಬೋದು. ನಾ ಬೆಲ್ಲ ಹಾಕ್ಕೊಂಡೆ ರುಬ್ಕೊಂಡು ತೊಗೊಂಡೆ ನೋಡಿರಿ ಇಲ್ಲಿ. ಈ ಥರ ನುಣ್ಣಗನ ರುಬ್ಬೇಕ್ರಿ. ತೀರಾ ತರಿ ತರಿನೂ ಬೇಡ, ತೀರಾ ನುಣ್ಣಗೂ ಬೇಡ. ಈ ಹದಕ್ಕೆ ರುಬ್ಕೊಂಡೆ ನೋಡಿರಿ ನಾನು. ಇದನ್ನು ಸ್ವಲ್ಪ ಒಗ್ಗರಣೆ ಮಾಡ್ಕೋಬೇಕಾಕೈತಿ ನಾವು. ಇಲ್ಲೇ ಅದ ಪಾತ್ರೆ ಒಳಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ ನೋಡಿರಿ ನಾನು. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಸಾಸ್ವೆ, ಎರಡು ಕುಡ್ಸಿ ಹಾಕೊಳಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಒಂದು ಎಸಳು ಕರಿಬೇವನ್ನ ಹಾಕ್ಕೊಂಡೆ ಒಂದು ಸ್ವಲ್ಪ ಸಿಡಿದ ನಂತರ ಅದು ಮಿಕ್ಸಿ ಮಾಡ್ಕೊಂಡಿರೋ ಖಾರನ ಇದಕ್ಕೆ ಹಾಕೊಂಬಿಡ್ಬೇಕು ರೀ. ಅದನ್ನು ಹಾಕೊಂಡು ಸರಿಯಾಗಿ ಮಿಕ್ಸ್ ಮಾಡಬೇಕು. ಟೇಸ್ಟ್ ಆಕತ್ರಿ ಇದು. ಆ ಬಿಸಿ ಅನ್ನ ತುಪ್ಪದ ಜೊತೆ ಅಂತೂ ಮಸ್ತ್ ಆಕತ್ರಿ ಇದು. ನೋಡಿರಿ, ನಾ ಮಾಡಿರೋ ಥರ ಒಂದು ಮಾಡಿ ನೋಡಿರಿ ನೀವು. ಏನಿದಿಲ್ಲ, ಸ್ವಲ್ಪ ನಿಂಬೆಹಣ್ಣು ಹಾಕ್ಬೋದು. ಅದು ಹಿಡಿಯೋದಾಗ ಬಂದಿಲ್ಲ. ಸ್ವಲ್ಪ ನಿಂಬೆಹಣ್ಣು ಹಾಕೀನಿ ನಾನು, ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕೀನಿ. ಈ ಥರ ಎಲ್ಲ ಎಣ್ಣೆ ಬಿಟ್ಕೊಳ್ಳೋ ಥರ ಸ್ವಲ್ಪ ಫ್ರೈ ಮಾಡ್ಕೊಂಡು ಆತು ನೋಡಿರಿ, ರೆಡಿ ಆಯ್ತು. Thank you.